ಸರ್, ನಿಮ್ಮ ಪ್ರಕಾರ ಲೈಫ್ ಅಂದರೆ ಏನು ಸರ್ ಹಾಗಾದರೆ?
Now now this this is life right now. ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋ ಸತ್ಯ ಇದೆಯಲ್ಲ, ಅದೇ ಲೈಫಿಗೆ ಸದ್ಯಕ್ಕೆ.
ಫೀಲಿಂಗ್ ಅಂದರೆ ಸರ್?
I think feelings ಇಲ್ಲ ಅಂದರೆ ಮನುಷ್ಯ ಇಲ್ಲ, ಬೇಸಿಕ್ಲಿ ಇಲ್ಲ. ಯಾವುದೇ ಥರ ಇರ್ಬೋದು ಭಾವನೆ, ಕೋಪ, ತಾಪ, ಏನೇ ತಗೊಳ್ಳಿ, ನಗು, ಅಳು, ಫೀಲಿಂಗ್ಸ್ ಇಲ್ಲ ಏನಿಲ್ವಲ್ಲ, ನಥಿಂಗ್. ನೀವು ಹಸಿವು ಆಗಲ್ಲ ಫೀಲಿಂಗ್ ಇಲ್ಲ ಅಂದರೆ. I think without that there's no human.
ಇವಾಗಿನ ಕಾಲದಲ್ಲಿ ಡಿಪ್ರೆಷನ್ಗೆ ಹೋಗೋದು ಜಾಸ್ತಿ ಸರ್. ನೀವು ಇನ್ ಕೇಸ್ ನಾವು ಇನ್ಯಾರಿಗೋ ಹೇಳ್ತೀವಿ ಆಫೀಸಲ್ಲಿ ಅಂದ್ರೆ ಅದಕ್ಕೂ ಒಂದು ಡಿಪ್ರೆಷನ್ಗೆ ಹೋಗ್ತಾರೆ, ಅಥವಾ ಸಮ್ ಏನೋ ಒಂದು ಲೈಫಲ್ಲಿ ಆಗಿದ ತಕ್ಷಣ ಡಿಪ್ರೆಷನ್ಗೆ ಹೋಗೋದು ಜಾಸ್ತಿ ಇವಾಗಿನವರು. ಏನು ಹೇಳ್ತೀರಾ ಸರ್ ಡಿಪ್ರೆಷನ್?
ಆ್ಯಕ್ಚುಲಿ ಆ ಮನಸ್ಥಿತಿ ಗೊತ್ತಾಗಲ್ಲ. I think they are the only ones who are going through that. So ಆ ಥರ ನಮ್ಮ ಅಕ್ಕಪಕ್ಕ ಯಾರು ಇದ್ದಾರೆ ಅಂದರೆ I think we need to be little more supportive ಅಷ್ಟೇ. ಏ ಏನ ನೀನು ಇದೆಲ್ಲ ತುಂಬ ಸರ ಈಸಿಯಾಗಿ ಮಾತಾಡ್ಬಿಡ್ತಾರೆ, ಅವ್ರ ಜಾಗದಲ್ಲಿ ಇಲ್ವಲ್ಲ. ಅದು ಆ ಮೆಂಟಾಲಿಟಿ ಬೇರೆ ಇರುತ್ತೆ ಡಿಪ್ರೆಷನ್ಗೆ ಹೋಗೋದು. It's a very medical issue, no, it's not just psychological, it's a very medical issue actually. So ಅದನ್ನು ಅಟೆಂಡ್ ಮಾಡ್ಬೇಕಾದ್ರೆ ಮನೆಯಲ್ಲಿ ಸ್ಪಂದಿಸ್ಬೇಕಾಗತ್ತೆ, ಪ್ರೀತಿಯಿಂದ ಮಾತಾಡಬೇಕು, ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಅಂಥ ಕಡೆ ಹೋಗ್ಬಿಟ್ಟು ಫಿಲಾಸಫಿ ಮಾತಾಡೋದು ತಪ್ಪು. ನಿನಗೆ ಬರೋಕ್ಕೆ ಹೋಗುತ್ತಿಲ್ಲ ಇವೆಲ್ಲ, ಇದಕ್ಕೆಲ್ಲ ಡಿಪ್ರೆಸ್ ಹಾಕೊಂಡು ಕೂತ್ರೆ ಇದಕ್ಕೆಲ್ಲ ಅಪ್ಸೆಟ್. ಇದು ನಮ್ಮಲ್ಲಿ ಬುದ್ಧಿ ಹೇಳೋದು ಜಾಸ್ತಿ. ಎಲ್ಲರೂ ಸೈಲೆಂಟಾಗಿ ಅವ್ರ ಮಾತ್ಕೊಂಡು ಮಾತನ್ನ ಕೇಳಿಸ್ಕೊಂಡು ಕೂತ್ಕೊಂಡ್ರೆ ಆ್ಯಕ್ಚುಲಿ ಅವ್ರು ಅದರಿಂದ ಹೊರಗೆ ಬರ್ತಾರೆ.
ಹ್ಞೂ ನಾವು ಬುದ್ಧಿ ಹೇಳೋದು ಜಾಸ್ತಿ ಆಗುತ್ತೆ.
ನಮ್ಮಲ್ಲೂ ಅದು ನಮ್ಮದು ಒಂಥರ ಫ್ರೀಯಾಗಿ ಹೋಗ್ತೀವಿ, ಫ್ರೀಯಾಗಿ ಕೊಡ್ತೀವಲ್ಲ, ಅದೊಂದು ಅಭ್ಯಾಸ ಇದೆ ನಮಗೆ. ತುಂಬ ಅಡ್ವೈಸ್ ಮಾಡೋದು. ಕೆಲವರು ಅಡ್ವೈಸು ಕೇಳಿರಲ್ಲ ನಿಮಗೆ. ಜೀವನದಲ್ಲೇನೋ ನಡೀತಾ ಇದೆ ಅಂತ ನಿಮ್ಮ ಹತ್ರ ಹೇಳ್ಕೊಳ್ಳಿ, ಹೇಗೆ ಗೊತ್ತಾ ಹಿಂಗಾಯಿತು, ಏನೋ ಬೇಜಾರಾಗ್ತಾ ಹಿಂಗಾಯಿತು. ಸೊ ನಿಮ್ಮ ಹತ್ರ ಅಡ್ವೈಸ್ ಕೇಳ್ತಾರಲ್ಲ ಅವರು, they just want to share it with you. ಕೇಳಲ್ಲಿ ಬಿಡೋದಿಲ್ಲ, ಹೌದಾ ನೀನೇನಂದೆ, ಹೌದಾ, ಪ್ರಶ್ನೆಗಳನ್ನ ಹಾಕೊಂಡೋದ್ರೆ ಅವ್ರು ಏನು ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ಬಿಡಬೇಕು, ಓಕೆ ನೀನೇನು ಮಾಡಬೇಕು ಅಂದ್ಕೊಂಡಿದ್ಯಾ ಈಗ, ನಿನ್ಗೆ ಗ್ಯಾರಂಟಿನ ಮಾಡಬೇಕು ಅಂತ, ಶೂರ್ ಓಕೆ ಮಾಡು. ನಿನಗೆ ಈ ಥರ ಮಾತಾಡಲ್ಲ, ಅಯ್ಯೋ ಇದು ಯಾಕೆ ಮಾಡೋಕೆ ಹೋದೆ ನೀನು, ಇದೇನಕ್ಕೆ ಹಿಂಗೆ ಹೇಳ್ಬೇಕಿತ್ತು ತಾನೆ. ಸೊ ಏನಾಗುತ್ತೆ ಅವ್ರಿಗೆ ಅನ್ಸುತ್ತೆ ಅಂದರೆ, ಯಾಕೆ ಹೇಳ್ಕೋತಾ ಇದ್ದೀನಿ ನಾನು. Sometimes people want to want you to just listen, but we advise. So ಈ ಡಿಪ್ರೆಷನ್ ಅನ್ನೋದು ಒಂದು ಸಚ್ ಇಶ್ಯೂ ಮ್ಯಾಮ್. ಆ್ಯಕ್ಚುಲಿ ಕೆಲವರು ಅವ್ರು ಮಾತಾಡ್ಬೇಕಾದ್ರೆ ಡಿಪ್ರೆಷನ್ ಸುಮ್ಮನೆ ಕೇಳಿಸ್ಕೊಂಡು ಅವ್ರ ಒಟ್ಟಿಗೆ ಇದ್ದರೆ ಅವ್ರು ಸರಿ ಹೊರ್ಟೋಗ್ತಾರೆ.
ಹೌದು.